ತಿನ್ನಕ್ಕೇನಾದ್ರೂ ಎಲ್ಲ.
ಈ ಕಡೆ ದೊಡ್ಡವ, ಈ ಕಡೆ ಚಿಕ್ಕವ, ದೊಡ್ಡವ ದೊಡ್ಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು.
ನಮ್ಮ ವಿಡಿಯೋನ ಈ ಟ್ರೆಂಡಿಂಗ್ ಸಾಂಗಿಂದ ಸ್ಟಾರ್ಟ್ ಮಾಡೋಣ. ನಾವೀಗ ಹೋಗ್ತಾ ಇರೋದು ದಾವಣಗೆರೆ. ನಾನೇನು ತುಂಬ ಚೆನ್ನಾಗಿ ಕಾಣ್ತೀನಿ ಅಂತ ವಿಡಿಯೋ ಮಾಡ್ತಿದ್ದೆ. ಈಗ ನೋಡಿ, ನಮ್ಮ ಅಕ್ಕ ಹತ್ರದಿಂದ ದೆವ್ವ ಇದ್ದಂಗೆ ಅವಳೆ. ಇಲ್ಲಿ ಕಾಣುತ್ತಿರುವ ಕಾಲೇಜಿನಲ್ಲಿ ಯಾರ್ಯಾರು ಓದಿದ್ದೀರಾ, ಕಮೆಂಟ್ ಮಾಡಿ. ಇಷ್ಟು ನಮ್ಮ ಗಾಡಿನ ಪಾರ್ಕಿಂಗ್ ಮಾಡಿಬಿಟ್ಟು, ನಮ್ಮ ಶಾಪಲ್ಲಿರುವ ದುಡ್ಡೆಲ್ಲ ಎತ್ಕೊಂಡ್ಬಿಟ್ಟು, ಈಗ ನಾವು ಗೋರ್ಮೆಂಟ್ ಬಸ್ಸಿಗಲ್ಲ, ಪ್ರೈವೇಟ್ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಅಕ್ಕ ಬಸ್ಸಲ್ಲಾದರೂ ವಿಡಿಯೋ ಮಾಡೋದು ಬಿಡಕ್ಕೋ. ಇದು ನಮ್ಮ ದಾವಣಗೆರೆಯಲ್ಲಿರುವ ನಮ್ಮ ಫೇವ್ರೇಟ್ ಅಡ್ಡ.
ತಿನ್ನಕ್ಕೇನಾದ್ರೂ ಎಲ್ಲ.
ಇಲ್ಲಿ ನಮ್ಮ ಫೇವ್ರೇಟ್ ನಮಗೆ ಚೀಸ್ ಬರ್ಗರ್. ಅದನ್ನೇ ನಾನು ಹೇಳಿದೆ. ನಮ್ಮ ಅಕ್ಕ ಬರ್ಗೆಟ್ಟಿರೋ ಥರ ತಿಂತಾ ಇದ್ದಾಳೆ ನೋಡಿ ಗೈಸ್. ನಾವು ನೆಕ್ಸ್ಟ್ ಬಂದಿದ್ದು ಸ್ಲಿಪ್ಪರ್ ತೊಗೊಳೋಣ ಅಂತ ಬಂದ್ವಿ. ಇಲ್ಲಿ ಕಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ DVGಲಿ.
ಏ, ಯಾಕೆ? ಹಾಕೊಳ್ಳಿ. ಯಾಕೆ? ಹಾಕೊಂಡು ಅವನ ಹತ್ರ ಹೋಗೋಣ, ಓಡಿ ಟ್ರೈ ಮಾಡ್ತೀವಿ ಅಂತ ಹೇಳೋಣ. 1, 2, 3 ಅಂತ ಎಣಿಸ್ತೀನಿ, ಓಡೋಗ್ಬಿಡೋಣ. ಎಂತ ಐಡಿಯಾ ಸರ್ ಇದು!
ನೋಡಿ, ನಮ್ಮ ಅಕ್ಕ ಸ್ಪೆಟ್ ಕದಿಯಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅದು ಆಗಿಲ್ಲ ಅಂತ ಇನ್ನೂ ಒಂದು ಬ್ಯಾಗಿಗೆ ಕೈ ಹಾಕಿದ್ದಾಳೆ. ಅದನ್ನು ಆಗಲಿಲ್ಲ.
Can you pack this for me, please? Sure.
ನಾವು ಪ್ಯಾಕ್ ಮಾಡಿಸ್ಕೊಂಡ್ಬಿಟ್ಟು ಮತ್ತೆ ಹೊರಟ್ವಿ. ಈ ಬಿಸಿಲಲ್ಲಿ ಓಡಾಡೋದೇ ಕಷ್ಟ, ಅದರಲ್ಲೂ ಇವಳು ಬೇರೆ ವೀಡಿಯೋ ಮಾಡ್ಕೊಂಡೇ ಹೊರಟ್ಲು ರೋಡ್ ತುಂಬ. ಇದು ನಮ್ಮ ಶಾಪ್ಗೆ ಬಂದಿರೋ ಹೊಸ ಸ್ಟಾಕು. ಕೆಲಸ ಇಲ್ಲ ವಿಡಿಯೋ ಮಾಡ್ತಾರೆ ಅಂತ ಅನ್ಕೋಬೇಡಿ, ನಮಗೂ ಜವಾಬ್ದಾರಿ ಇದೆ. ಈ ವಿಡಿಯೋ ನಮಗೆ ಸಣ್ಣ ಖುಷಿ ಕೊಡುತ್ತೆ ಅಷ್ಟೇ, ಅದಕ್ಕೋಸ್ಕರ ವಿಡಿಯೋ ಮಾಡ್ತೀವಿ. ನಮ್ಮ ಜಗಳೂರಿನ ಬಸ್ ಹತ್ಕೊಂಡು, ಸ್ನ್ಯಾಕ್ಸ್ ತಿನ್ಕೊಂಡು ನಾವು ಹೊರಟ್ವಿ.